ನಮ್ಮೆಲ್ಲರ ಭಾರತೀಯ ಜನತಾ ಪಾರ್ಟಿಯ ನಾಯಕರ ಜೊತೆ ಹಾಗೆಯೇ ನಮ್ಮ ಪಕ್ಷದ ಕಾರ್ಯಕರ್ತರ ಜೊತೆ 8 ವಿಧಾನಸಭಾ ಮತಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿ ಜನರಿಗೆ ಭೇಟಿ ಕೊಟ್ಟು ನಮ್ಮ ಪಕ್ಷದ ಹಾಗೂ ಸನ್ಮಾನ್ಯ ನರೇಂದ್ರ ಮೋದಿರವರು ನಮ್ಮ ಪ್ರಧಾನಿಗಳು ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮ ಬಗ್ಗೆ ಜನರ ಗಮನಕ್ಕೆ ತಂದು, ವಿಶೇಷವಾಗಿ ಇವತ್ತು ನಮ್ಮ ದೇಶದ ಜನ ಯಾವ ರೀತಿಯಾಗಿ ಮತ್ತೆ ಸನ್ಮಾನ್ಯ ನರೇಂದ್ರ ಮೋದಿರವರು ನಮ್ಮ ದೇಶಕ್ಕೆ ಪ್ರಧಾನಿ ಆಗಬೇಕನ್ನುವ ಇಚ್ಛೆಯನ್ನು ಹೊಂದಿದ್ದಾರೆ. ಹಾಗೆಯೇ ನನ್ನ ಕ್ಷೇತ್ರದ ಜನ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿರವರು ಮತ್ತೆ ಇವತ್ತು ದೇಶದ ಪ್ರಧಾನಮಂತ್ರಿ ಆಗಬೇಕು. ಹಾಗೆಯೇ ಇವತ್ತು PC ಗದ್ದಿಗೌಡರು ಕೂಡ ಜನರ ಭಾವನೆಗೆ ಸ್ಪಂದನೆ ಮಾಡಿ ಪ್ರಾಮಾಣಿಕವಾಗಿ ಇವತ್ತು ಈ ಭಾಗದ ಅಭಿವೃದ್ಧಿಗೆ 4 ಅವಧಿ ಶ್ರಮಿಸಿದ್ದಾರೆ. ಮತ್ತು ಅವರು ಚುನಾಯಿತರಾಗಬೇಕನ್ನುವ ಸದಿಚ್ಛೆಯಿಂದ ಇವತ್ತು ನನಗೆ ಮತ ನೀಡುವ ಭರವಸೆಯನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇವತ್ತು ಎಲ್ಲರೂ ಕೂಡ ನನ್ನ ಪರವಾಗಿ ಮತ ನೀಡ್ತಾರೆ ಅನ್ನುವ ಒಂದು ಉದ್ದೇಶವನ್ನು ಹೊಂದಿದ್ದಾರೆ. ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಮುಂದಿದೆ. ಹಾಗೆಯೇ ಜನರು ಭಾರತೀಯ ಜನತಾ ಪಾರ್ಟಿ ಗೆಲ್ಲಿಸಲಿಕ್ಕೆ, ಮೋದಿಯವರನ್ನು ಪ್ರಧಾನಮಂತ್ರಿ ಮಾಡಲಿಕ್ಕೆ ನಮ್ಮ ಪರವಾಗಿ ಮತ ನೀಡ್ತಿದ್ದಾರೆ. 2 ಲಕ್ಷಕ್ಕಿಂತ ಹೆಚ್ಚಿನ ಮತದ ಅಂತರದಿಂದ ನಾನು ಗೆಲ್ತೇನೆ.
ಸಂಯುಕ್ತ ಪಾಟೀಲ್ ಅವರು ಈ ಸಾರಿ ಕೂಡ ಒಂದು ಅವಕಾಶ ಕೊಡಿ, ನಾನು ಗೆಲ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಿರುವಂಥ.
ಜನರಿಗೆ ಗೊತ್ತಿದೆ, ನಾನು ಆಲ್ರೆಡಿ ಅಂದರೆ ಈಗಾಗಲೇ ನಾನು ಜನರ ವಿಶ್ವಾಸವನ್ನು ಗೆದ್ದಿದ್ದೇನೆ. ಆ ಒಂದು ವಿಶ್ವಾಸದಿಂದ ನನಗೆ ಮತ ಕೊಡ್ತಾರೆ.